ಏ ಇದು ಅಲ್ಲ ಹುಡುಗಿ ಬಂದ ಮತ್ತೇನ ಕೇಳತಾಳ? ಏ ರಾಮನ ವಿಷಯವನ್ನ ಕೇಳ್ತಾಳ ಸಭದಾಗ. ಒಟ್ಟ ಏನಾಗೈತೆಂಬುದು ಹೇಳ್ತಾನ ತಿಳ್ಕೊ ಮನದಾಗ. ಏ ಅಗಸನ ಮಾತ ಕೇಳಿ ಸೀತನ ಮಾತ್ರ ಬಿಟ್ಟನಂತ ವಾದ ಮಾತ್ರ ಮಾಡತಾಳ ವಿದ್ಯಾ ಸಭದಾಗ. ಯಾಕ ಬಿಟ್ಟನಂತ ನೀನ ನಾನು ಕೇಳತೇನೆ. ಅಲ್ಲಿ ಒಂದ ದಗದಾಗೈತಿ ಹೇಳ್ತಾನ ನಿನಗ. ಆಗ ಸೀತಾ ಮಾತ್ರ ಸಣ್ಣಕ್ಕಿದ್ದು ಆವಾಗ. ತಮ್ಮ ಗೆಳತರ್ನ ಕರ್ಕೊಂಡ ಕಾಡಾರ್ಯಣದಾಗ ಹೋಗಿ ತಿರುಗಾಡ್ತಾನೆತ್ತ ನೋಡ ಸೀತಾವಾಗ. ಆಗ ಯಾಡಗಿನಿ ಕಣ್ಣಿಗೆ ಬಿದ್ದಾವು ಆವಾಗ. ಗಂಡಗಿನಿ ಹೆಣ್ಣಗಿನಿ ಏನ ಅಂತ ಮಾತಾಡ್ತೇದು? ರಾಮ ಸೀತನ ರಾಮಾಯಣ ಮಾತಾಡ್ತಿದ್ವು ಆವಾಗ. ಈ ಸಪ್ಪಳ ಮಾತ್ರ ಬಿತ್ತ ಸೀತಾ ಕಿವಿಯಾಗ. ಯಾರದಾರ ಅಂತ ತಿಳ ಅಲ್ಲಿಗೆ ಮಾತ್ರ ಹೋಗತಾರ. ಯಾಡಗಿನಿ ಮಾತ್ರ ಅಲ್ಲಿ ಕೂತಾವ ಅವಾಗ. ಅದನ್ನ ಹಿಡಿಬೇಕಂತ ಕೈ ಹಾಕ್ಯಾರ ಅವಾಗ. ಗಂಡಗಿನಿ ಹಾರಿ ಹೋತು, ಹೆಣ್ಣಗಿರಿ ಸಿಕ್ಕತ್ತಾಗ ಅದನ್ನ ಹೋದ ಪಂಜರದಾಗ ಹಾಕ್ಯಾರ ಅವಾಗ. ಆ ಹೆಣ್ಣಗಿನಿಗೆ ಹೇಳತಾಳು ಸೀತಾವಾಗ, ಏನ ಮಾತಾಡ್ತೀರಿ ಅದನ್ನ ಮಾತ್ರ ಹೇಳ. ಹೆಣ್ಣಗಿನಿನ ಪಂಜರದಾಗ ಕೇಳಾವಾಗ ಆ ಗಂಡಗಿನಿ ಅಂದ ನೋಡ ಹೇಳ್ತೈತಿ ಅವಾಗ. ನಮ್ಮನ್ನ ಹಿಂಗ ಕೂಡ ಹಾಕ ಬ್ಯಾಡ ಅಂತ ಹೇಳಿದಾಗ ಅವಾಗ ಏನಂತ ಹೇಳ್ತತಿ?
ಏನಂತ ಹೇಳ್ತದ ಗಿಳಿ?
ಹಿಂಗ ಕೂಡ ಹಾಕಬ್ಯಾಡ ನಮ್ಮನ, ಹಿಂಗ ಹಾಕಿರ ಮುಂದ ಕತಿ ಬ್ಯಾರೆ ಆಕತಿ ಅಂತ ಸೀತಾಗ ಹೇಳ್ತಾವ ಅವ ಗಿನಿಗಳು.
ಹೌದು.
ಆದ್ರೂ ಸಹಿತ ಸೀತಾ ಕೇಳಲಿಲ್ಲ.
ಏನ್ ಮಾಡ್ತಾರ?
ಆ ಹೆಣ್ಣು ಗಿಣಿನ ಕೇಳ್ತಾಳೆ, ನೀವು ಏನು ಮಾತಾಡ್ತೀರಿ ಅದನ್ನೆಲ್ಲ ನನ್ನ ಮುಂದೆ ಹೇಳುತ್ತ ನಾನು ನಿನ್ನ ಬಿಡಂಗಿಲ್ಲ ಅಂತ ಹೇಳಿ ಸೀತಾ. ಹೇಳಿದಾಗ ಅದು ಹೆಣ್ಣು ಗಿಣಿ ಅನ್ನತೈತಿ.
ಏನ್ ಹೇಳ್ತದ?
ನೋಡು, ನಮ್ಮನ್ನ ಗಂಡ ಹೆಂಡತಿನ ಅಗಲಸಬೇಡ.
ಹೌದು.
ನನ್ನ ಗಂಡ ಮಾತ್ರ ಹೊರಗದಾನು, ಅವನ ತೇಕ ಆಡುವಂತ ಪರಿಸ್ಥಿತಿ ನಾನು ಬಂದೈತಿ.
ಹೌದು.
ಈಗ ಸದ್ಯ ನಾ ಗರ್ಭವತಿ ಅದಾನೆ.
ಹಾ.
ಈಗ ಸದ್ಯ ನಾನು ಹೊಟ್ಟೆಲಿ ಅದಾನಿ. ನನ್ನ ಗಂಡನಿಂದ ಅಗಲಿಸಬೇಡ, ನನ್ನ ಗಂಡನ ಜೋಡಿ ನಾನು ಬೇಡ ಅಂತ ಹೇಳಿತ್ತದ ಹೆಣ್ಣಗಿನಿ.
ಹೌದು.
ಹೇಳಿದ್ರು ಸಹಿತ ಈಕಿ ಕೇಳಲಿಲ್ಲ.
ಹಾ.
ಕೇಳಲಿಲ್ಲ. ಏನ್ ಹೇಳ್ತಾಳು?
ಏನಂತ ಹೇಳ್ತಾಳ?
ಏ ಹೇಳ್ತ ನಾನು ನಿನ್ನ ಬಿಡಂಗಿಲ್ಲ ಅಂದಾಗ ಅದ್ರ ನರಳಿ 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 ಹೆಣ್ಣಗಿನಿ ಏನ್ ಮಾಡ್ತೈತಿ?
ಹಾ. ಏನ್ ಮಾಡಿ?
ಹೆಣ್ಣಗಿನಿ ಏನ್ ಮಾಡ್ತೈತಿ ಅಂದ್ರ ಅಲ್ಲೇ ಪಂಜರದಾಗ ಸಾವು ಅಪ್ಪಿ ಬಿಡ್ತೈತಿ ಮಾಸ್ತರ್.
ಹಾ.
ಹೆಣ್ಣಗಿನಿ ಅಲ್ಲೇ ಸತ್ತೈತಿ.
ಹೌದು.
ಸತ್ತಾಗ ಅದ ಗಂಡಗಿನಿ ಹೇಳ್ತೈತಿ ಸೀತಾಗ ಏನತ್ತ?
ಏನಂತ?
ಏ ನನ್ನ ಗಂಡ ಹೆಂಡ್ತಿನಿ ಯಾವಾಗ ನೀ ಅಗಲಿಸೇದೆ ಅಂದ ಬಳಕ, ಹೊಟ್ಟಿಲಿ ಇದ್ದಾಗ ನನ್ನ ಹೆಂಡತಿ ಹಿಂಗ ಆಗ್ಯಾಳ ಅಂದ ಬಳಕ, ನಿನ್ನೂ ನಾ ಹಂಗ ಬಿಡಂಗಿಲ್ಲ.
ಹೌದು. ಹಾ. ಹೌದು.
ನೀನು ಗಂಡನ ಮಾಡ್ಕೊಂಡ ಮೇಲತ್ತ, ನೀನು ಹೊಟ್ಟಿಲಿ ಆದ ಮೇಲತ್ತ ನಿನ್ನ ಗಂಡನ ನೀನು ಅಗಲು ಅಂತ ಹೇಳಿ ಶ್ರಾಪ ಕೊಟ್ಟ ಬಿಟ್ಟು ಅವು ಎರಡೂ ಕೂಡಿ.
ಹೌದು.
ಶ್ರಾಪ ಕೊಟ್ಟವ ಇಲ್ಲ ವಿದ್ಯಾಶ್ರೀ?
ಹಾ.
ಯಾಕಂದ್ರ ನಿಮ್ಮಂತವ್ರು ಶ್ರಾಪ ತಗೊಂಡ್ ಹಿಂಗೆಲ್ಲ ಆಗ್ಬೇಕಾಗೈತಿ.
ಹಾ.
ಅದ ಶ್ರಾಪ ಕೊಟ್ಟದಕ್ಕಾಗಿ ಅದ ಮುಂದ ಗಂಡಗಿನಿನ ಅಲ್ಲಿ ಅಗಸಾಗಿ ಹುಟ್ಟಿ ಬಂದ ಇಂಥದೆಲ್ಲ ನಿನ್ನ ಕಾರ್ಯಗಳ ಮಾಡಿಸಿ ನೀ ಹೊಟ್ಟಿಲೆ ಇದ್ದಾಗ ನೀನ್ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಯಾರು? ಹೌದು. ಹಾ. ಏನ್ ಮಾಡ್ಬೇಕಾಗೈತಿ?
ಅಗಲಿಸಬೇಕಾಗೈತಿ, ಅಗಲಿಸಬೇಕಾಗೈತಿ ಗಂಡನಿಂದ.
ಹೌದು.
ನೀ ಹಿಂದ ಮಾಡಿದಂತ ಕರ್ಮಾದಿಗಳ ಬಂದು ನೀ ಇಲ್ಲಿ ಅನುಭವಿಸಬೇಕಾಗೈತಿ ವಿದ್ಯಾ.
ಹೌದು.
ಅದಕ್ಕೆ ಹಂಗೇನು ಮಾತಾಡಬೇಡ.
ಹಾ.
ಇನ್ನೊಂದು ಮಾತು ಏನಂತ ಕೇಳ್ತಾಳ?
ಏನಂತ ಕೇಳ್ತಾವ?
ಏನಂತ ಕೇಳ್ತಾಳ ಅಂದ್ರ ತನ್ನ ಹೆಂಡತಿನ ಕಿಚ್ಚದಾಗ ಯಾಕ ಹಾಸ್ಯಾನು ಅಂತ ಕೇಳಾಕೈತ್ಯಾಳ.
ಹಾ. ಹೌದು.
ಅಗ್ನ್ಯಾಗ ಯಾಕೆ ಪ್ರವೇಶ ಮಾಡಿಸ?
ಅಗ್ನ್ಯಾಗ ಯಾಕ ಪ್ರವೇಶ ಮಾಡಿದ ಅಂತ ನೀ ಕೇಳ್ತಿ.
ಹಾ.
ಒಂದ ಮಾತು ನಿನಗೆ ಹೇಳ್ತೀನಿ, ಯಾಕಂದ್ರ ರಾವಣೇಶ್ವರ ಅಲ್ಲಿ ಸೀತಾನ ಒಯ್ಬೇಕಾದ್ರ ಕಾಯಮದಕ್ಕಿನ ಓದಿಲ್ಲ.
ಏನ್ ಮಾಡ್ಯಾರು? ಇಲ್ಲ.
ಮಾಯಾದಕ್ಕಿನ ಹೋದಾನ.
ಹೌದು.
ಯಾಕೆ ಹೋದಾನು?
ಯಾಕೆ ಹೋದಾನ?
ಯಾಕಂದ್ರ ರಾಮ ಲಕ್ಷ್ಮಣ ಸೀತಾ ವನವಾಸಕತ್ತ ನಡೆದ್ರು.
ಹಾ.
ನಡೆದ ಟೈಮ್ದಾಗ ಅಗ್ನಿದೇವರು ರಾಮದೇವರನ್ನ ಕರೆದು ಹೇಳ್ತಾನ.
ಏನಂತ?
ಅಗ್ನಿದೇವ ಏನಂತ ಹೇಳ್ತಾನ?
ಏನಂತ?
ನೋಡ ರಾಮ, ನಿನ್ನಿಂದ ಆ ರಾವಣೇಶ್ವರನ ವಧ ಆಗೋದೈತಿ.
ಹೌದು.
ಮುಂದೆ ಹಿಂಗ ಸೀತಾನ ಬಂದ ಒಯ್ಯವದಾನು.
ಹೌದು.
ಅದಕ್ಕೆ ಕಾಯಮದಕ್ಕಿನ ನನ್ನ ತೇ ಕಡಕ ಮಾಡು, ಮಾಯಾದಕ್ಕೆ ನೀ ಕರ್ಕೊಂಡು ಹೋಗು, ಇನ್ನು 8 ದಿನದಾಗ ಬಂದ ರಾವಣೇಶ್ವರ ಒಯ್ತಾನು ಅಂತೇಳಿ ಅಗ್ನಿದೇವ್ ಹೇಳ್ಯಾನ. ಯಾರಿಗೆ ಹೇಳ್ಯಾನು?
ಯಾರಿಗೆ ಹೇಳ್ತಾರ?
ರಾಮಗೆ ಹೇಳ್ಯಾನ. ರಾಮಗ ಅಗ್ನಿದೇವ್ ಹೇಳಿದಾಗ, ಅವ ಹೇಳಿದಕ್ಕಾಗಿ ಮುಂದೆ ಹಿಂಗ ಆಗೋದೈತೆ ಅಂತ ತಿಳ್ಕೊಂಡ ಕಾಯಮದಕ್ಕಿನ ಅಗ್ನಿದೇವನ ಕಡಕ ಮಾಡ್ಯಾರು.
ಹೇಳಿದಾಗ. ಹೌದು.
ಮಾಯಾದಕ್ಕಿನ ತಗೊಂಡ ರಾವಣೇಶ್ವರ ಹೋದಾನ.
ಓದಾನ.
ಅದರ ಸಂಬಂಧ ಈಗ ಸದ್ದ ಅಗ್ನಿದೇವಿಗೆ ಎರಡು ತಲಿ ಆಗ್ಬೇಕಾಗ್ಯಾವ, ಎರಡು ತಲಿ.
ಹೌದು.
ಎರಡು ನ್ಯಾಲಿಗೆ ಯಾಕೆ ಆಗ್ಬೇಕಾಗೈತಿ? ಈಗ ಅಗ್ನಿ ಉರಿಬೇಕಾದ್ರ, ಉರಿ ಬೆಂಕಿ ಹತ್ತಬೇಕಾದ್ರ ಒಂದ ತರ ಹೋಗಂಗಿಲ್ಲ ವಿದ್ಯಾ.
ಹೌದು.
ಡಬಲ್ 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 ಆಗಿ ಹೋಗ್ಬೇಕಾಗೈತಿ.
ಅವಾಗ ಅಗ್ನಿ ಪ್ರವೇಶ ಮಾಡ್ರ.
ಅವಾಗ ಅಗ್ನಿ ಪ್ರವೇಶ ಮಾಡ್ಬೇಕಾಗೈತಿ.
ಹೌದು.
ಆದ್ರ ಇಲ್ಲಿ ಒಂದು ದಗದಾಗೈತಿ.
ಏನಾಗೈತಿ?
ಏನು ದಗದಾಗೈತಿ ಅಂದ್ರೆ, ಸೀತಾನ ಅಲ್ಲಿ ಕಾಡ ಅರಣ್ಯದಾಗ ಬಿಟ್ಟು ಬಂದ್ರು ಅಂತ ಆಕೆ ಹೇಳ್ಯಾಳ. ಹೊಟ್ಟಿಲೇದಾಗ ಸೀತಾನ ಅಗಲಿಸ್ಯಾರು ಅಂತ ಹೇಳಿದಿ.
ಹೌದು.
ಆದ್ರ ಅಲ್ಲಿ ಅಗಲಿಸಿದ ಮೇಲೆ ತಾಕಿ ಯಾರ ಕೈಯಾಗ ಹೋಗಿ ಸಿಕ್ಕಾಳ?
ಯಾರ ಕೈಯಾಗ?
ಯಾರ ಕೈಯಾಗ ಹೋಗಿ ಸಿಕ್ಕಾಳ ಅಂದ್ರೆ ವಾಲ್ಮೀಕಿ ಗುರುಗಳ ಕೈಯಾಗ ಹೋಗಿ ಸಿಕ್ಕಾಳ.
ಹೌದು.
ಯಾ ಸೀತಾ? ಇಲ್ಲಿ ಕೋಲೆ ಕೂತಾವ ಈ ಮಸಬಿನಾಳ ಸೀತಾ.
ಹೌದು.
ಸಿಕ್ಕಾಗ ಹೊಟ್ಟಿಲೆ ಇತ್ತು.
ಹೌದು.
ಯಾರ ತಾಯಿ ನೀ ಇಲ್ಲಿ ಯಾಕೆ ಬಂದ ಅಂತ ಕೇಳಿದಾಗ, ನಾ ರಾಮನ ಹೆಂಡತಿ ಸೀತಾದನ್ರಿ ಅಪ್ಪ, ಹಿಂಗ ನನ್ನದು ಕತಿ ಆಗೈತಿ ಅಂತ ಹೇಳಿದಾಗ, ಅಟ್ಟನ ಚಿಂತೆ ಮಾಡಬೇಡ ಬಾ, ನನ್ನ ಜೋಪಡಿದಾಗ ವಾಸ ಇರತ್ ಹೇಳಿದಾಗ ಅವ್ನ್ ಕರ್ಕೊಂಡು ಹೋಗ್ಯಾನ.
ಹೇಳಿದಾಗ.
ಕರ್ಕೊಂಡು ಹೋದ ಮೇಲೆ ಆತ ಹಂಗ ಬಿಟ್ಟಿಲ್ಲ.
ಹೌದು. ಏನ್ ಮಾಡ್ಯಾರು?
ಮುಂದೊಂದು ದಗದಾಗೈತಿ ಮಾಸ್ತರ್.
ಏನಾಗೈತಿ?
ಏನು ದಗದಾಗೈತಿ ಅಂದ್ರೆ, ವಾಲ್ಮೀಕಿ ಗುರು ಗುರುಗಳ ತೆಕ್ ಹೋಗಿ ಈಕಿ ವಾಸಿದ್ದಾಗ ಅಲ್ಲೇ ಜೋಪಡಿಯಾಗಿ ಈಕಿ ಏನು ಮಾಡ್ಯಾಳು? ಹಡದಾಳ.
ಹೌದು.
ಯಾರನ್ನ ಹಡದಾಳು?
ಲವಾಣ.
ಲವಾನ ಹಡದಾಳ ಸೀತಾ.
ಹೌದು.
ಲವಾನ ಹಡದ ಮೇಲೆ ಒಂದಾನೊಂದು ಟೈಮ್ದಾಗ ಉಗ್ಯಾನ ಉಕ್ಕೊಂಡು ಬರ್ಬೇಕಂತ ಎಲ್ಲಿ ಹೋಗ್ತಿದ್ಳು?
ಹೊಳಿಗೆ.
ಹೊಳಿಗೆ ಹೋಗ್ತಿಳಿ ಈಕಿ ಸೀತಾ.
ಹೌದು.
ಹೊಳಿಗೆ ಹೋಗ್ಬೇಕಾದ್ರೆ ವಾಲ್ಮೀಕಿ ಗುರುಗಳಿಗೆ ಹೇಳ್ತಾ ಏನಂತ?
ಏನಂತ ಹೇಳ್ತಾ?
ನೋಡ್ರಿ ಗುರುಗಳ, ತೊಟ್ಲದಾಗ ಕೂಸು ಮನ್ಕೊಂಡೈತಿ.
ನೋಡ್ಕೋತೀರಿ.
ಇದನ್ನೊಂದಿಟ್ಟ ನೋಡ್ಕೋತೀರಿ, ನಾವು ಜ್ಞಾನ ಉಕ್ಕೊಂಡು ಬರ್ತಾನ ಹೊಳಿಗೆ ಹೋಗಿ ಅಂತ ಹೇಳಿ ಹೇಳಿ ಕೇಳಿ ಗುರುಗಳ ತಕ ಬಿಟ್ಟು ಹೋದಳು. ಹೋದಾಗ ಹೊಳಿ ತಕ ಸನ್ನಿದಾಗ ಹೋಗ್ತಿದ್ಳು.
ಹೋದಾಗ ಏನ?
ಹೋಗು ಗುಟ್ಟಿಗೆ ಏನಾಗಿದ್ದು?
ಮಂಗ್ಯಾಗಳು ಏನ್ ಮಾಡಿದ್ರು?
ಮಂಗ್ಯಾಗಳು ಏನ್ ಮಾಡ್ತಿದ್ವು ಅಂದ್ರೆ, ಆ ಗಿಡದಿಂದ ಈ ಗಿಡಕ್ಕ, ಈ ಗಿಡದಿಂದ ಆ ಗಿಡಕ್ಕ ಜಿಗದಾಡ್ತಿದ್ವು ಮಾಸ್ತರ್ ಮಂಗ್ಯಾಗಳು.
ತನ್ನ ಮರಿಗಳು ತಗೊಂಡ.
ತನ್ನ ಮರಿಗಳು ತಗೊಂಡ್ ಅವು ಜಿಗದಾಡ್ತಾವ ಅಂತೇಳಿ ಈಕೆ ಸುಮ್ಮ ಇರ್ಬೇಕಲ್ಲ ಸೀತಾ.
ಏನ್ ಮಾಡು?
ಮೊದ್ಲ ಸೀತಾ ಆಕೆ ಗಪ್ ಇರ್ಲಿಲ್ಲ. ಮಂಗ್ಯಾಗೋಳ ಕೇಳ್ತ.
ಏನಂತ?
ಏನಂತ ಕೇಳ್ತಾರಂದ್ರ, ಏ ಮಂಗ್ಯಾಗೋಳ್ರಿ, ನೀವು ಹಿಂಗ ಆ ಗಿಡದಿಂದ ಈ ಗಿಡಕ್ಕ, ಈ ಗಿಡದಿಂದ ಆ ಗಿಡಕ್ಕ ತನ್ನ ಮಕ್ಕಳ ತಗೊಂಡ ತೆಕ್ಕ ಆದ ಕೂತಾರ್ರಿ.
ಜಿಗದಾಡ್ತೀರಿ.
ಕೂತ್ ಹಿಂಗ ಜಿಗದಾಡತ್ತಾರಿ.
ಹೌದು.
ಎಲ್ಲಾರ ಕೂಸುಗಳು ನೆಲಕ್ಕೆ ಬಿದ್ದು ಸತ್ತು ಅಂದ್ರ ಗತಿ ಹೆಂಗ ಅಂದಳತ್ತ ಸೀತಾ.
ಹೌದು.
ಅಂದಾಗ ಆ ಮಂಗ್ಯಾಗ ಸೀತಾಗ ಅಂದು ಹೋತ್.
ಅವಾಗ ಅಂದ ಮೇಲೆ ಏನ್ ಮಾಡು?
ಏ ಸೀತಾ, ನಮ್ಮ ಮಕ್ಕಳು ನಮ್ಮ ಮುಂದೆ ಬಿತ್ತ ಸಾಯ್ತಾವ, ನಿನ್ನ ಮಗನ ಗತಿ ನೋಡೋಗೊಂದು ಹೋತಾವ ಮಂಗ್ಯಾಗಳು.
ಹಾ. ಹೌದು, ಅವಾಗ ಏನ್ ಮಾಡು?
ಒಂದಾಗಿ ಈಕೆ ಸೀತಾ ಮುಕ್ಕಳಿ ಕಾಲ ಹಚ್ಚಿ ಓಡಾಕತ್ತಳತ್ತ ಜೋಪಡಿ ತನ.
ಕಜ್ಜಿ ಹಾಕೊಂಡು ಓಡಾಕತ್ತಳು.
ಓಡಾಕತ್ತು ಓಡ್ಕೋತ ಹೋಗಿ ನೋಡ್ತಾಳ, ತೋಟಲ್ದಾಗ ಕೂಸು ಮನ್ಕೊಂಡೈತಿ.
ಹೌದು.
ಗುರುಗಳು ವಾಲ್ಮೀಕಿ ಗುರುಗಳು ನಿದ್ದೆ ಐತಿ ಮನ್ಕೊಂಡಾರ.
ಹೌದು.
ಇನ್ನು ಗುರುಗಳು ನೇಮಿಸಿದ ಮಹಾಪಾಪ ಆಕೈತಿ ಬಾ ಅಂತ ತಿಳ್ಕೊಂಡ ಏನ್ ಮಾಡ್ತಾಳಂದ್ರೆ ಸೀತಾ ಗುರುಗಳು ನೇಮಿಸಬಾರ್ದು ಬ್ಯಾಡ ಅಂತ ತಿಳ್ಕೊಂಡು ತೋಟಲ್ದಾಗಿನ ಕೂಸನ ತಗೊಂಡ ಹೊಳಿಗೆ ಹೋಗಿ ಬಿಡ್ತಾಳ.
ಏನ್ ಮಾಡ್ರು? ಹಾ.
ಮಾಸ್ತರ್ ಗುರುಗಳು ಹೇಳಲಾರದು.
ಹೌದು.
ಅವಾಗ ಅರ್ಧ ತಾಸಿನ ಗುರುಗಳು ಎದ್ದು ನೋಡ್ತಾರೋ, ತೋಟಲ್ದಾಗ ಕೂಸನ ನೋಡ್ತಾರೋ, ಕೂಸು ಇಲ್ಲ.
ನೋಡ್ಬಿಡ್ದ. ಹಾ.
ಇನ್ನು ಸೀತಾ ಬಂದು ಕೇಳಿದ್ರ ನಾ ಏನು ಹೇಳಿ?
ಹೌದು.
ಮೊದಲ ಸೀತಾ ಏನಂದಾಳ?
ಏನಂದ?
ಹೊಳಿಗೆ ಹೋಗಿ ಬರ್ತನು ಕೂಸನ ಆಟ ನೋಡ್ಕೋತಿರ್ರಿ ಗುರುಗಳು ಅಂತ ನನಗೆ ಆಜ್ಞೆ ಮಾಡಿ ಹೋಗ್ಯಾಳ.
ಹೌದು.
ಇನ್ನು ಬಂದ ಕೂಸನ ಕೇಳ್ರಿ ಅಂದ್ರೆ ನಾ ಏನು ಮಾಡ್ಲಿ ಅಂತ ಕೇಳ್ಕೊಂಡ ಇನ್ನು ಹಿಂಗ ಮಾಡಬಾರ್ದು ಬಾ ಅಂತ ತಿಳ್ಕೊಂಡು ವಾಲ್ಮೀಕಿ ಗುರುಗಳು ಏನು ಮಾಡ್ಯಾರ?
ಏನ್ ಮಾಡು? ಏನ್ ಮಾಡ್ಯಾರ?
ಒಂದು ಕಡ್ಡಿದಿಂದ ಕುಶಾನ ಸಜ್ಜು ಮಾಡ್ಯಾರ.
ಹೌದು.
ಅದೇನ್ ನಿಮ್ಮ ಅವ್ವಾದ ಹತ್ಯಾಳ ವಿದ್ಯೆ?
ಇಲ್ಲ.
ಏನ್ ನಿಮ್ಮ ಅವ್ವಾದ ಹೋಗಿ ಹಡದಾಳನ?
ಇಲ್ಲ.
ಗಂಡಿನಿಂದ ಗಂಡ ಮಕ್ಕಳು ಯಾರು ಹಡ್ದಾರ ಇದನ್ನು ಮುಂದೆ ಕೇಳ, ಏನೋ ಹೇಳ್ತೀನಿ ನಿನಗೈತಿ.
ಹಾ.
ಗಂಡ ಮಕ್ಕಳು ಹೊಟ್ಟೆಲಿ ಆಗಿ ಯಾರು ಹಡ್ದಾರೋ ಅಂತ ಕೇಳ್ಯಾಳ.
ಹಾ.
ನೀ ಏನ್ ಕೇಳ್ತಿ ಅದಕ್ಕೆಲ್ಲ ತಯಾರಾಯ್ತು, ತಯಾರು ಮಾಡಿ ಹೇಳ್ತೇನೆ.
ಹೌದು.
ಅದಕ್ಕ ಆ ಕುಶಾನಿಂದ ಏನ್ ಮಾಡ್ಯಾನ?
ಏನ್ ಮಾಡ?
ಒಂದು ಕಡ್ಡಿಲಿಂದ ಕುಶಾನ ಸಜ್ಜು ಮಾಡಿದ ವಾಲ್ಮೀಕಿ ಗುರು ಏನ್ ಮಾಡ್ತಾನ?
ಹಾ, ಏನ್ ಮಾಡ್ರು?
ಬಾಂಧವ ಸೀತಾ ಎಲ್ಲಿಗೆ ಹೋಗಿಳು?
ಹಾ. ಯಾಕ?
ಯಾಕೆ ಹೋದಕ್ಕೆ ಬಂದು ನೋಡ್ತಾಳ, ಬಂದು ಬಾಗಲದಾಗ ನಿಂತಳು.
ಹಾ.
ವಾಲ್ಮೀಕಿ ಗುರುಗಳು ಹೊರಗೆ ಬಂದು ನೋಡ್ತಾರ, ಕೈಯಾಗ ಕೂಸೈತಿ, ಸೀತಾರ ಹಿಡ್ಕೊಂಡು ಬರಾಕತ್ಯಾಳು.
ಹೌದು.
ಮತ್ತ ಇದೊಂದು ಕೂಸಾರ ತಯಾರನ ಮಾಡೇನಿ.
ಹೌದು.
ಇನ್ನು ಸೀತಾ ಈ ಕೂಸು ಎಲ್ಲಿದ ಅಂದ್ರ ನಾ ಏನು ಹೇಳಿ ಅಂತೇಳಿ ವಿಚಾರ ಮಾಡಿರು.
ಅವಾಗ ಏನ್ ಮಾಡ್ರು?
ಬರ್ಲಿ ಬರ್ಲಿ ಮುಂದಿನ ತಗದ ನೋಡುನು ಅಂತ ತಿಳ್ಕೊಂಡು ಏನ್ ಹೇಳ್ತಾರ ಸೀತಾಗ?
ಏನ್ ಹೇಳು?
ಬಾ ತಂಗಿ ಒಳಗಂದ್ರು.
ಹಾ.
ಬಂದ ತಕ್ಷಣ ಆಕೆ ತೊಟ್ಟಲ್ದಾಗಿದ್ದಂತ ಕೂಸನ ನೋಡ್ತಾಳ.
ಹೌದು.
ತೊಟ್ಟಲ್ದಾಗಿದ್ದಂತ ಕೂಸನ ನೋಡ್ತಾಳು.
ಹಾ.
ಆ ನೋಡಿದ ತಕ್ಷಣ ಹೇಳ್ತಾಳೆ ಏನಂತ?
ಏನಂತ?
ಏ ಗುರುಗಳು, ನಿಮಗೆ ನಿದ್ದೆ ಹತ್ತಿತ್ತು, ನಿಮ್ಮನ್ನ ಎಬ್ಬಿಸಬಾರ್ದು ಅಂತ ತಿಳ್ಕೊಂಡು ನನ್ನ ಮಗನ ನಾನು ತಗೊಂಡು ಹೋಗೇನಿ.
ಹೌದು.
ಮತ್ತೆ ತೊಟ್ಟಲದಾಗ ಒಂದು ಕೂಸೈತಿ, ಇದು ಎಲ್ಲಿದ್ರಿ ಗುರುಗಳ ಕೂಸ ಅಂತ ಕೇಳ್ತಾಳ.
ಇದು ಯಾರ್ದ?
ಸೀತಾ ಇದೇನಿದ ಕೂಸ ಅಂತ ಕೇಳಿದಾಗ ವಾಲ್ಮೀಕಿ ಗುರುಗಳು ಹೇಳ್ತಾರೆ ಸೀತಾಗ, ಏ ಸೀತಾ, ಇದು ಕೂಸು ಎಲ್ಲಿದ ಅಂತ ಕೇಳ್ತಿ, ಇದು ಕೂಸು ನಿಂದ ಐತಿ, ನೀ ಹಡಿಯುವಾಗ ಯಾರು ಹಡವೈದಿ ಅಂತ ಹೇಳಿಬಿಟ್ಟ ವಾಲ್ಮೀಕಿ ಗುರು.
ಹೌದು. ಏನದು? ಹಾ. ಹೌದು.
ಯಾರು ಹಡವೈದಿ ಅಂದ ಪಟ್ನ ಈಕೆ ಏನು ಮಾಡ್ತಾಳ ಸೀತಾ?
ಏನ್ ಮಾಡ್ಲು?
ಹಿಂದೂ ನೋಡ್ಲಿಲ್ಲ ಮುಂದೆ ನೋಡ್ಲಿಲ್ಲ, ಸುಮ್ಮ ಜೋಪಾನ ಮಾಡ್ಕೋತ ನಡೆದಳು.
ಹೌದು.
ಅದು ಹಿಂದೆ ಎಲ್ಲಿದ್ ಬಂದೈತಿ ಅದನ್ನ ನೋಡವ್ರ ಅಲ್ಲಿ ಅವ್ರು.
ಇಲ್ಲ ಇಲ್ಲ.
ಸುಮ್ಮ ನಿನ್ನ ಮಗ ಆಯ್ತಂದ್ರ ಸುಮ್ಮ ಜೋಪಾನ ಮಾಡ್ಕೋತ ಹೋಗೋದ.
ಹಾ.
ಹಂಗೆ ಗಂಡಿನ ಗಂಡ ಹುಟ್ಟಿದವ್ರು ಬಹಳ ಮಂದಿ ಅದಾರತ್ತ ನಿನಗಾದ್ರೂ ಹೇಳೀನಿ.
ಹೌದು.
ಆದ್ರೂ ಏನಂತ ಕೇಳ್ತಾರ?
ಮತ್ತೇನ್ ಕೇಳ್ತಾರ?
ಏ ನಿಮ್ಮ ಗಂಡ ಮಕ್ಕಳು ಎಲ್ಲ ಹುಟ್ಟುದು ನನ್ನ ಹೆಣ್ಣಿನಾಗ ಐತಿ.
ಹಾ.
ನಿನ್ನ ಗಂಡ ಮಕ್ಕಳ 9 ತಿಂಗಳ 9 ದಿನ ಕೂಸನ ಯಾರು ಹೊಟ್ಯಾಗ ಹೊತ್ತಾರು, ಯಾರು ಹಡದಾರು ಅಂತ ಕೇಳಾಕೈತ್ಯಾಳ.
ಹಾ. ಹೌದು. ಹಾ, ತಗೋರಿಲ್ಲ ಏನ?
ಒಂದ ಮಾತ ನಿನಗೆ ಹೇಳ್ತಾನ ವಿದ್ಯಾ, ಯವನಾಸ್ವ ಅನ್ನುವಂತ ಒಬ್ಬ ರಾಜ ಇದ್ದ.
ಹಾ. ಹಾ. ಹೌದು.
ಕೇಳಿರ್ಬೇಕ್ರಲ್ಲ ನೀವು ಯವನಾಸ್ವರನ ರಾಜನ ಕಥಿ.
ಹೌದು.
ಆ ಯವನಾಸ್ವ ಅನ್ನುವಂತ ರಾಜ ಇದ್ದ.
ಏನ್ ಮಾಡಿದ?
ಅವಂಗ ಎಷ್ಟು ಮಂದಿ ಹೆಂಡ್ರಿದ್ದಾರ ತಿಳಿದೀನಿ ವಿದ್ಯಾ?
ಹಾ.
100 ಮಂದಿ ಹೆಂಡ್ರದ್ರು 100 ಮಂದಿ.
ಹೌದು.
100 ಮಂದಿ ನಾವು ಮಾಡ್ಕೋಬೇಕಾದ್ರೆ ಒಟ್ಟ ಮಕ್ಕಳಾಗಿರಕ್ಕಿಲ್ಲ ಅವರಿಗೆ.
ಹಾ.
ಮಕ್ಕಳು ಆಗಲಾರಕ್ಕ 100 ಮಂದಿನೆಲ್ಲ ಮದುವೆ ಆದ ಕರೆ ಅವಾಗೂ ಮಕ್ಕಳು ಆಗಲಿಲ್ಲ ಅವ್ರಿಗೆ.
ಹೌದು.
ಆಕಳ ಆಗ್ಲಾರಕ್ಕೆ ಏನ್ ಮಾಡಿದ?
ಏನ್ ಮಾಡ್ರು?
ತನ್ನ ರಾಜನ ಎಲ್ಲ ಮತ್ತೊಬ್ಬರಿಗೆ ಬಿಟ್ಟು ಕೊಟ್ಟ ಕಾಡ ಹರ್ಯಾಣದಾಗ ತಿರುಗಾಡ್ಕೋತ ನಡೆದ.
ಹೌದು. ಹೌದು.
ಹಂಗ ದಂಡ ದಡ ದರ್ಬಾರ್ ತಗೊಂಡು ಹೋಗ್ತಿದ್ದ. ಅವಾಗ ಒಂದು ದೊಡ್ಡ ಋಷಿಗಳು ಜೋಪಡಿ ಕಾಣಿತಾವು.
ಹೌದು.
ಯಾರಿಗೆ?
ಯವನಾಸುರ.
ಯವನಾಸು ರಾಜ ಒಂದು ದೊಡ್ಡ ಜೋಪಡಿ ಕಾಣಿದಾಗ ಇದ್ರ ಯಾರು ನೋಡ್ಬೇಕಂತ ತಿಳಿದು ಒಳಗೆ ಹೋಗುತ್ತಿದ್ದ.
ಹಾ. ಹಾ.
ಹೋಗುವಟ್ಟಿಗೆ ಒಬ್ಬ ದೊಡ್ಡ ಋಷಿಗಳು ಜಪಾತಪ ಮಾಡ್ಕೋತ ಕೂತಿದ್ರು ಒಳಗೆ.
ಹೌದು.
ಕೂತಾಗ ಹೋಗಿ ಎಬಸಲಾರ್ದ ಮುಂದೆ ಕೂತ.
ಹಾ.
ಕೂತಾಗ ಋಷಿಗಳಿಗೆ ಎಚ್ಚರಾದ ತಕ್ಷಣ ಕೇಳ್ತಾರೆ, ಯಾರು ತಮ್ಮ ನೀ ಎಲ್ಲಿಂದ ಬಂದಿದೆ ಅಂತ ಕೇಳಿದಾಗ, ಹಿಂಗ್ರಿ ಗುರುಗಳು, ನಾ ದೊಡ್ಡ ಯವನಾಸು ಅನ್ನುವಂತ ರಾಜ ಅದಾನಿ, ನನಗ ಮಕ್ಕಳಾಗ್ಲಾರ್ಕ 100 ಮಂದಿನ ಮದುವೆ ಆಗಿನ ಕರೆ ನನಗ ಮಕ್ಕಳಾಗುವಲ್ರಿ ಗುರುಗಳ, ಅದಕ್ಕೆ ನಾ ಇಂಥದ್ದು ಒಂದು ಚಿಂತ್ಯಾಗ ನಾ ಬಂದನಿ ಅಂದ ತಕ್ಷಣ ಅವ ಹೇಳ್ತಾನ ಋಷಿ ಏನಂತ ಹೇಳ್ತಾನ ನೋಡತಮ್ಮ, ನೀ ಮಕ್ಕಳಾಗಿಲ್ಲ ತಂಗೇನ ಚಿಂತೆ ಮಾಡಬೇಡ, ನಿನಗ ಮಕ್ಕಳ ಹಾಕಾವ, ಕರೆ ನಾ ಹೇಳ್ದಂಗ ಕೇಳ್ಬೇಕು ತಮ್ಮ ಅಂದ್ರ ಅವ್ರು.
ಹೌದು. ಹೌದು. ಹಾ. ಹಾ. ಗೊತ್ತಾಗಿದ್ದ ಅವ್ರಿಗೆ. ಹೌದು. ಹಾ. ಹೌದು.
ಗುರುಗಳು ನನಗ ಮಕ್ಕಳಕ್ಕವ ಅಂದ್ರೆ ನೀವು ಏನು ಹೇಳ್ತೀರಿ ಅದನ್ನ ಕೇಳ್ತೀನಿ ಗುರುಗಳು ಅಂದಾಗ, ಏನಿಲ್ಲ ತಮ್ಮ, ಒಂದು ಕುಂಟಲದಾಗ ನಾ ನೀರು ಮಂತ್ರಿಸಿ ಕೊಡ್ತನು, ನೀ ಅತಿ ಪ್ರೇಮ ಯಾ ಹೇತಿ ಮೇಲೆ ಇದೆ ನೋಡು, ಆ ಹೇತಿಗೆ ಹೋಗಿ ಅದನ್ನು ಕುಡಿಸು, ಕುಡಿಸಿ ಒಂದು 3 ತಿಂಗಳಿಗೆ ಹೊಟ್ಟೆಲಿ ನಿಲ್ಲತ್ತಾಳ ನಿನ್ನ ಹೆಂಡತಿ ಅಂತ ಹೇಳಿಬಿಟ್ರು.
ಹಾ. ಹೌದು. ಹಾ. ಹಾ. ಹೌದು.
ಹೇಳಿದಾಗ ಬಹಳ ಅನುಕೂಲ ಆತ್ರಿ ಗುರುಗಳ ಅಂತ ಹೇಳಿದ.
ಹಾ.
ಕುಂಡಲದಾಗಿನ ನೀರು ಕೈಯಾಗ ಹಿಡ್ಕೊಂಡ ಹೊರಗೆ ನೋಡ್ತಾನ, ಮನಗಂಡ ಕತ್ತಲಾಗಿತ್ತು.
ಹಾ. ಹೌದು.
ಏನು ಬ್ಯಾಡ ತಮ್ಮ, ಯಾಕಂದ್ರ ಕತ್ತಲಾಗೈತಿ, ಹೊತ್ತೇರಿ ಹೋಗಕ್ಕೆ, ಇಲ್ಲೇ ಊಟ ಮಾಡಿ ಮನಕೋ ಅಂದ್ರ ಅವ್ರು ಗುರುಗಳು.
ಹಾ. ಹಾ. ಗುರುಗಳು ಹೇಳ್ರು.
ಮನಕೋ ಅಂದಾಗ ಅಲ್ಲೇ ಯವನವಾಸವ ಏನ್ ಮಾಡ್ತಾನೋ, ಹುಗ್ಗಿ ಹೋಳಿಗೆ ಕಡವ ಇದ್ದಂತದೆಲ್ಲ ಊಟ ಮಾಡಿದ.
ಏನ್ ಮಾಡಿದ್ರು? ಹಾ.
ಊಟ ಮಾಡಿ ಅಲ್ಲೇ ಜೋಪಡಿಯಾಗ ಮನಕೊಂಡ.
ಹೌದು.
ಮನಕೊಂಡಾಗ ಏನಾತ?
ಏನಾಗಿತ್ತು?
ರಾತ್ರಿ ಬಾರಾದಾಗ ಎದ್ದು ನೀರಿನ ಡಗಿ ಬಿಟ್ಟು ಬಿಡ್ತಾವ. ಮನಗಂಡ ಹುಗ್ಗಿ ಹೋಳಿಗೆ ಊಟ ಮಾಡಿದ್ದ.
ಹಾ.
ಮನಗಂಡ ಡಗಿ ಬಿಟ್ಟ ತಕ್ಷಣ ಏನ್ ಮಾಡ್ತಾನ?
ಏನ್ ಮಾಡ್ರು?
ಏನು ಕುಂಡಲದಾಗಿನ ನೀರು ಅಲ್ಲೇ ತೆಲಿದಿಂಬಿಗೆ ಏನು ಇಟ್ಕೊಂಡಿದ್ದ ನೋಡು, ಅದ ಅರು ಆಗ್ಲಾರಕ ಘಟ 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 ಅವನ ಕುಡ್ದು ಬಿಡ್ತಾನ ಸ್ವತಃ ಯವನಾಸು ರಾಜ.
ಅವ ನೀರ ಹೌದು.
ಯಾ ನೀರು ಕುಡಿತಾನ?
ಮಂತ್ರ ಸೆಟ್ಟು.
ಮಂತ್ರ ಶೆಟ್ಟ ಅಂತ ನೀರು ಕುಡ್ದ.
ಹಾ.
ನೀರು ಕುಡ್ದ ಸ್ವತಃ ಅವ ಹೊಟ್ಟಿಲಿ ಆಗ್ಯಾನ.
ಹೌದು.
ಆ ಗುರುಗಳ ತಕ್ಕ ಹೋಗಿ ಕೇಳ್ತಾನ, ಯಪ್ಪ ತಿಳಿಲಾರಕ ನಾ ಅವ ನೀರು ಕುಡ್ದನ್ರಿ ಗುರುಗಳ, ಹೆಂಗ ಮಾಡ್ಲ್ರಿ ಗುರುಗಳ ಅಂತ ಕೇಳಿದ.
ಹಾ.
ಏ ತಮ್ಮ, ಒಮ್ಮೆ ಗುರುಗಳು ಋಷಿ ಆಡ್ರಿ ಅಂದ್ರ ಬಹಳ ಖುಷಿ ಹೋಗಂಗಿಲ್ಲ, ನೀ ಹೊಟ್ಟಿಲಿ ಆಗೋದು ಕರಿನ ಐತಿ, ನೀ 9 ತಿಂಗಳು 9 ದಿನ ಆದ ಮೇಲತ್ತ ನೀ ಗಂಡ ಕೂಸನ ಹಡಿತಿ, ಗಂಡ ಕೂಸನ ಹಡದ ಮೇಲತ್ತ ಅದಕ್ಕೆ ಯವನಾಸ್ವ ಅಂತೇಳಿ ಹೆಸರು ಇಡು ತಮ್ಮ ಅಂತ ಹೇಳ್ಯಾರ.
ಹೌದು. ಹಾ. ಹಾ. ಹೌದು. ಮಂದಾತ.
ಏನಂತ ಹೇಳಿ?
ಮಂದಾತ.
ಮಂದಾತ ಅಂತೇಳಿ ಹೆಸರು ಇಡೋ ತಮ್ಮ ಅಂತ ಹೇಳಿದಾಗ ಅವಾಗ ಮುಂದೆ ಹೋಗಿ
ಹಾ.
ಹೌದು.
9 ತಿಂಗಳ 9 ದಿನ ಆದ ಮೇಲೆ ತಾವು ಏನು ಮಾಡ್ಯಾನು?
ಬಲ ಬಲ ಸೇವಿಸಿ.
ಬಲಭಾಗದಿಂದ ಬಲಭಾಗ ಹರದ ತೆಗೆದ, ಬಲಭಾಗದಿಂದ ಕೂಸನ ಕಡ್ಯಕ ತೆಗದಾನು.
ಹಾ.
ಮಂದಾತ ಅಂತೇಳಿ ಅದಕ್ಕೆ ಹೆಸರು ಇಟ್ಟಾನು.
ಹೌದು.
ಗಂಡಿನಿಂದ ಗಂಡ ಮಗ ಯಾರು ಹುಟ್ಟ್ಯಾರತ್ತ ವಿದ್ಯೆ ಕೇಳಿದಿ.
ಹಾ.
ಯಮುನಾಸುವನು ರಾಜ ಸ್ವತಃ ತನ್ನ ಮಗನ ಹೊಟ್ಯಾಗ ಹೊತ್ಕೊಂಡ.
ಹಾ.
ಮಂದಾತ ಅಂತೇಳಿ 9 ತಿಂಗಳ ಆದ ಮೇಲೆ ಅದಕ್ಕೆ ಹೆಸರು ಇಟ್ಟಾನು.
ಹೌದು.
ನಿನ್ನ ಲೇಖಿನ ಕೊಟ್ಟನ ವಿದ್ಯಾ.
ಹಾ.
ಇನ್ನು ನನ್ನ ಲೇಖಿ ಏನೈತಿ?
ಏನೈತಿ?
ಯಾಕಂದ್ರ ಆ ಸೀರೆ ಉಟ್ಟಾರತ್ತ ನಮ್ಮ ಭಗವಂತಗಳು ಎಲ್ಲಾರು.
ಹೌದು, ಹೌದು.
ಅತ್ತ ಬಾಳ ಹೇಳಾಕತ್ತಾಳು.
ಹಾ.
ಅದಕ್ಕ ಪದ ಏನ ತಾಡ್ಯಾಳ?
ಆಗೂ ಇಲ್ಲ, ಈಗೂ ಇಲ್ಲ ಅಂತ.
ಆಗೂ ಇಲ್ಲ, ಈಗೂ ಇಲ್ಲ, ಸುಳ್ಳು ಯಾಕ ಹೇಳತಿ?
ನಿರಾಕಾರ ನಿರ್ಗುಣದ ಆಚ ಕಡೆ.
ಆಚೆ ಕಡೆ ಇದ್ದ ನಮ್ಮ ಆದಿಶಕ್ತಿ ಅಂತ ಹೇಳ್ತಾಳ.
ಹೌದು.
ಮೊದಲಾಟ ನಿರಾಕಾರ ನಿರ್ಗುಣ ಅಂತ ಹೇಳ್ತಾಳ.
ಹಾ.
ಆದ್ರ ನಡಬರ್ಕ್ ಬಂದ್ ಎಲ್ಲಿ ಸಿಗ್ಸಾಕತ್ತಾಳು?
ಎಲ್ಲಿ ಹೋದಾಳ?
ಬ್ರಹ್ಮ ವಿಷ್ಣು ಮಹೇಶ್ವರನ ಕರೆದಳತ್ತ.
ಹಾ.
ಲಯ ಮಾಡತ್ ಹೇಳತ್ತ, ಸೃಷ್ಟಿ ಮಾಡತ್ ಹೇಳತ್ತ.
ಹೌದು.
ಸಲೂದು ಮಾಡತ್ ಹೇಳತ್ತ.
ಹೌದು.
ಯಾಕವಿದ್ದೆ ನಿಮ್ಮ ಅವ್ವಗಳು ಏನು ಸತ್ತಿರ್ನವಾಗ?
ಅವ್ರನ್ನೇ ಕರೆದಿ.
ಬ್ರಹ್ಮ ವಿಷ್ಣು ಮಹೇಶ್ವರ ಯಾಕೆ ಬೇಕಾಗ್ಯಾನ?
ಹಾ.
ಮತ್ತೆ ಈ ಭೂಮಿ ತಯಾರು ಮಾಡ್ಬೇಕಾದ್ರ ಬಸವಣ್ಣ ಯಾಕೆ ಬೇಕಾದ?
ಯಾಕೆ ಬೇಕಾದ?
ಯಾಕ ನಿಮ್ ಹೆಣ್ಮಕ್ಳೆಲ್ಲ ಸತ್ತು ಗೋರ್ಯಾಗ ಹೋಗಿರ ನಾವಾಗ?
ಏನ್ ಮಾಡ್ರಿ ಆಮೇಲೆ?
ಹೆಣ್ಮಕ್ಳದಿಂದ ಮಾಡ್ಬೇಕಾಗಿತ್ತು.
ಹೌದು.
ಹೆಣ್ಮಕ್ಳದಿಂದ ಕರಿಯಾಕ ನೀಗಿಲ್ಲ, ಅವ್ರು ಮಾಡಿಲ್ಲ.
ಇಲ್ಲ.
ಅದಕ್ಕೆ ನಿನಗೆ ಹೇಳಾಕು ನೀಗಂಗಿಲ್ಲ.
ಹಾ.
ಆ ಪದ ನಿರಾಕಾರದು ಅಂತ ನನಗೆ ನೀ ಹೇಳಾಕ ಹೋಗು ಬೇಡ.
ಹೌದು.
ಮೊದಲು ನಿರಾಕಾರ ಅಂತ ಹೇಳ್ತಿ, ಬಂದು ಬಾಗ್ಯಾಗ ಇಡ್ತಿ, ಹಂಗೇನು ಮಾಡಬೇಡ.
ಶಕ್ತಿ ಹೊತ್ತ ಅವತಾರ ಅಂತ ಹಂಗ ಏನ್ ಗೆರಿ ಅಂತ ಹೇಳ್ತಾರ.
ಹಾ, ಹಾ, ಹಾ. ಯಾ ಪರಮಾತ್ಮನು?
ಅಕ್ಯು.
ಹಾ, ಹಾ, ಹಾ.
10 ಅವತಾರ ಅಂತ.
ಹಾ.
ಹಂಗ ಏನ್ ಗೆರಿ ಮಾಡ್ಯಾಳ ಅಕ್ಕಿ.
ಯಾರು?
ಯಾತ್ರ ಮ್ಯಾಲ ಕೂತು ಮಾಡ್ಯಾಳ.
ಹ್ಞೂ, ಶೆಟ್ವಿ, ಶೆಟ್ವಿ ಅಂತ ನೋಡ.
ಆ ಶೆಟ್ಟಿ ಒಂದು ಹೇಳ ಗಪ್ರನ ಒಟ್ಟ ಹೇಳಕ್ಕೆ ನೆಗ್ಗ ತೆಗೆದು ಹೊಕ್ಕ ನೀವು ಹಂಗ ಬಿಡಂಗಿಲ್ಲ.
ಸಡ್ಲು ಬಿಡಂಗಿಲ್ಲ ಗಪ್ರ ನೀವು.
ನೀವು ಸಮಾಧಾನ ಮಾಡ್ಕೋರಿ.
ಹಾ.
ಅದಕ್ಕೆ ಏನು ಮಾಡ್ಯಾರ?
ಏನ್ ಮಾಡ್ಯಾರು?
ಅವಾಗ ನನ್ನ ಪರಮಾತ್ಮನ ಸಲಿಯುವುದಕ್ಕೆ ನನ್ನ ತಾಯಿ ಅಂತ ಹೇಳ್ಕೊತ ನಡೆದಾಳ.
ಹಾ. ಹೌದು.
ಹಾ.